ಹಲೋ ಸರ್, ನಮಸ್ಕಾರ ಸರ್.
ಹಾ, ನಮಸ್ಕಾರ.
ಚನ್ನಬಸವ ಸರ್.
ಹೌದು.
ಸರ್ ನಮಸ್ಕಾರ ಸರ್, ನಾನು SBI ಇಂದ ಮಾತಾಡೋದು ಸರ್.
ಹಾ ಹಾ.
ಸರ್, ಅದು ನಿಮ್ಮದು ಫೋನ್ಪೇ ಯೂಸ್ ಮಾಡ್ತಾಯಿದ್ದೀರಲ್ಲ, ಅದು KYC ಆಗಿಲ್ಲ ನೋಡಿ ಸರ್, ಇಲ್ಲಾಂದ್ರೆ ಬ್ಲಾಕ್ ಆಗುತ್ತೆ ಅದು.
ಹೌದು. ಹೌದಾ?
ATM card ಮತ್ತು ಫೋನ್ಪೇ ಎರಡು ಬ್ಲಾಕ್ ಆಗುತ್ತೆ ಸರ್ ನಿಮ್ಮದು.
ಹಾ.
ಅದು ಅಪ್ಡೇಟ್ ಮಾಡ್ಕೊಳ್ಳಿ ಸರ್, ಹೇಳ್ತೀನಿ ಯಾವ ಥರ ಅಂತ.
ಅಲ್ಲ, ಬಟ್ ಈಗ ಏನಂತಂದ್ರೆ ಬ್ಯಾಂಕ್ನವರೆಲ್ಲ ಹೇಳ್ತಾರಲ್ಲ, ಏನಂದ್ರೆ ಫ್ರಾಡ್ ಮಾಡ್ತಾರೆ, ಆ ಥರ ಯಾವುದು KYC ಕೇಳೋದಿಲ್ಲ ಅಂತಾರಲ್ಲ.
ಸರ್, ನಾನು ಏನೂ ನಿಮಗೆ OTP, secret number ಏನೂ ಕೇಳ್ತಾಯಿಲ್ಲ ಸರ್ ನಿಮಗೆ.
ಹಾ ಹಾ.
ಫೋನ್ಪೇ ಅಂತ ಹೇಳ್ತಾರ ಸರ್ ನಾನು ನಿಮಗೆ.
ಓಕೆ, ನಾವು OTP ಏನು ನೀವು ಕೇಳೋದಿಲ್ಲ ನಮ್ಮ ಹತ್ರ.
ಇಲ್ಲ, ಕೇಳಲ್ಲ ಸರ್. OTP, secret number ಏನೂ ಬೇಡ ಸರ್, ನನ್ನ ಕಾರ್ಡ್ ನಂಬರ್ ಏನೂ ಬೇಡ ಸರ್.
ಹಾ.
ಜಸ್ಟ್ ಫೋನ್ಪೇ ಓಪನ್ ಮಾಡಿ ಸರ್.
ಓಕೆ.
ಮಾಡಿದ್ಮೇಲೆ ಟು ಮೊಬೈಲ್ ನಂಬರ್ ಪಕ್ಕದಲ್ಲಿ to bank bar UPI ID ಅಂತ ಆಪ್ಷನ್ ಇದೆ ಸರ್.
ಹಾ.
ಅದ್ಮೇಲೆ ಕ್ಲಿಕ್ ಮಾಡಿ ಸರ್. ಕ್ಲಿಕ್ ಮಾಡಿದ್ಮೇಲೆ ಮೂರು ಆಪ್ಷನ್ ಬರುತ್ತೆ ಸರ್ ನಿಮಗೆ.
ಓಕೆ. ಹಾ.
Bank account, UPI ID, UPI number sir.
ಹಾ.
UPI ID ಮೇಲೆ ಕ್ಲಿಕ್ ಮಾಡಿ ಸರ್.
ಹಾ.
ಮಾಡಿದ್ಮೇಲೆ ಕೆಳಗಡೆ ಆ್ಯಡ್ UPI ID ಅಂತ ಬರುತ್ತೆ ಸರ್.
ಹಾ.
ಆ್ಯಡ್ ಮೇಲೆ ಕ್ಲಿಕ್ ಮಾಡಿ ಸರ್.
ಹಾ.
ಮಾಡಿದ್ಮೇಲೆ ಬೆನಿಫಿಷರಿ UPI ID ಅಂತ ಬರುತ್ತೆ ಸರ್ ನಿಮಗೆ.
ಹಾ.
ಅಲ್ಲಿ ನಾನು ID ಹೇಳ್ತೀನಿ ಸರ್, ID type ಮಾಡಿ ಅಂತ ಬರುತ್ತೆ ಸರ್.
ಹ್ಮ್.
ಒಬ್ಬರೊಬ್ಬರು ಕ್ವಶನ್ ಮಾಡ್ತಾರೆ ಸರ್.
ಆ ID ಯಾಕೆ ಟೈಪ್ ಮಾಡಬೇಕು ಮತ್ತೆ?
ಅದು ಬ್ಯಾಂಕ್ ಇರುತ್ತೆ ಸರ್ ID.
ಬ್ಯಾಂಕ್ದ ID ಇರ್ತದೆ ಅದು.
ಸ್ಕ್ಯಾನರ್ದು ID, ಆ ಸ್ಕ್ಯಾನರ್ದೇ
ಹಾಂ, ಬ್ಯಾಂಕ್ ಇದೆ.
ಹಾ.
ID sir.
So ಅಲ್ಲಿ ಬ್ಯಾಂಕ್ ಐಡಿಗೆ ನಾ ಈಗ ಎಂಟ್ರಿ ಮಾಡಿದೆ ಅಂತ.
ಹಾಂ ಹಾಂ ಹಾಂ, ಎಂಟ್ರಿ ಮಾಡಿ ಸರ್.
ಓಕೆ. ಹಾ.
ವೆರಿಫೈ ಅಂತ ಕೊಡಿ ಸರ್. ವೆರಿಫೈ ಕೊಟ್ಟ ಮೇಲೆ ಕೆಳಗಡೆ ನಿಕ್ ನೇಮ್ ಬರುತ್ತೆ ಸರ್.
ಹಾ.
ನಿಕ್ ನೇಮಲ್ಲಿ ನಿಮ್ಮ ಹೆಸರು ಹಾಕೊಳ್ಳಿ ಸರ್.
ಓಕೆ. ಹಾ.
ಅಕೌಂಟ್ ಸೇವ್ ಅಂತ ಬರುತ್ತೆ ಸರ್, ಸೇವ್ ಮಾಡ್ಕೊಳ್ಳಿ.
ಹಾ.
ಸೇವ್ ಮಾಡ್ಕೊಂಡು ಎಂಟ್ರ್ ಅಮೌಂಟ್ ಬರುತ್ತೆ ಸರ್.
ಹಾ.
ಈಗ ನಿಮ್ಮ ಲಿಮಿಟ್ 70, 65, 70,000 ಇರುತ್ತೆ ಸರ್.
ಹಾ.
ಅದು ಹಾಕಿ ಸರ್. ಪ್ರೊಸೀಡ್ ಟು ಪೇ ಅಂತ ಬರುತ್ತೆ ಸರ್.
ಹಾ.
ಪೇ ಮಾಡಿ ಸರ್. ಪಿನ್ ಕೇಳ್ತಾ ಇದೆ ಸರ್. ನನಗೆ ಹೇಳಕ್ಕೆ ಹೋಗ್ಬೇಡಿ ಸರ್ ಪಿನ್ನು, ನಿಮ್ಮ ಮೊಬೈಲಲ್ಲಿ ನೀವೇ ಹಾಕಿ ಸರ್.
ಹಾ.
ಪಿನ್ ಹಾಕಿ.
ಸೊ ಅಂದ್ರೆ ಇದು ಹಣ ನನಗೆ ಬರುತ್ತಾ ಹೇಗೆ?
ಹಾಂ, ನಿಮಗೆ ನಿಮಗೆ ಸರ್ ಲಿಮಿಟ್ ಸೆಟ್ ಆಗುತ್ತೆ ಸರ್ ಅದು.
ಓ, ಲಿಮಿಟ್ ಸೆಟ್ ಆಗಕ್ಕೆ ಮಾಡ್ತಾ ಇರೋದು ಇದು.
ಹಾಂ ಹಾಂ ಸರ್.
ಹಾ. ಸೊ ಈ ತರ ಏನಂತಂದ್ರೆ ಲಿಮಿಟ್ ಸೆಟ್ ಆಗಿ ಪೇ ಆದ ತಕ್ಷಣ ಅದು ಏನಂದ್ರೆ ನಿನಗೆ ಎಲ್ಲಿಗೆ ಬರ್ತಾ ಇತ್ತು ಅದು?
ಪಿನ್. ಹಾಂ ಸರ್. ನಾವು ಯಾರ್ದು ID ಹಾಕ್ಸ್ತೀನಲ್ಲ ಸರ್ ಅವ್ರು.
ಹಾ, ಯೂಶಲಿ ಯಾರ್ದು ID ಇರ್ತದೆ ಅದು?
ಸರ್, ಅದು ಯಾವ್ದಾರ ಅಂಗಡಿ ಸರ್, ಯಾವ್ದಾರ ಅಂಗಡಿಗೆ ಹೋಗ್ತೀರಲ್ಲ ಸರ್, ಅವ್ರು ಸ್ಕ್ಯಾನರ್ ತೊಗೊಂಡು ಬರ್ತೀನಿ ಸರ್ ನಾನು ಸರ್.
ಹಾ. ಹಾ. ಹಾ.
ಅದು ಕೆಳಗಡೆ QR ID, UPI ID ಹಾಕಿ ಸರ್.
ಹಾ. ಸೊ ಅವ್ರಿಗೆ ಹಾಕ್ಸ್ತೀಯ, ಆಮೇಲೆ ಅಲ್ಲಿ ಹೋಗಿ ಅವ್ರಿಗೆ ಹೇಗೆ ಕನ್ವಿನ್ಸ್ ಮಾಡ್ತೀಯ?
ಕನ್ವಿನ್ಸ್ ಸರ್, ಅವ್ರು ಅಮೌಂಟ್ ಬಂದ ತಕ್ಷಣ ಕೊಡ್ತಾರೆ ಸರ್ ಅವರು.
ಕೊಟ್ಬಿಡ್ತಾರ ಅವರು. ಅವ್ರೇನ್ ಕೇಳೋದಿಲ್ಲ, ಏನಪ್ಪಾ ನಿಂದ ಅಕೌಂಟಿಂದ ಬಂದಿದ್ಯಾ ಯಾರ್ದು ಅಂತ ಏನಿರಲಿಲ್ಲ, ಕೇಳಲ್ಲ. ಅವ್ರಿಗೆ ಬಿಸ್ನೆಸ್ ಆಗಿರುತ್ತೆ, ಅದು ಕೊಟ್ಬಿಡ್ತಾರೆ. ಸೊ ಈ ತರ ಏನಂದ್ರೆ ಕರ್ನಾಟಕದಲ್ಲಿ ಎಷ್ಟು ಏನಂದ್ರೆ ನಿನ್ ಮೇಲೆ ಪ್ರಕರಣಗಳಿದೆ?
ಅದು ಗೊತ್ತಿಲ್ಲ ಸರ್, ಎಷ್ಟೇ ಮಾಡಿದ್ದೀನಿ ಸರ್.
ಹಾ, ಎಷ್ಟಿದೆ ಇವಾಗ ಇಲ್ಲಿ ನಮ್ದು?